ಡಿ ಸಿ ಎಂ ಮಾಡ್ಕೊಳ್ಬೇಕಾ ಹೇಳ್ಕೊಳ್ಳಿ, ಎಲ್ಲರದು ಅವ್ರವ್ರ ಅಭಿಪ್ರಾಯ ಹೇಳ್ಕೊಳ್ಳೋಕೆ ಸ್ವಾತಂತ್ರ್ಯ ಇದೆ. ಹಂಗಿದ್ರೆ ಎಲ್ಲರಿಗೂ ಡಿ ಸಿ ಎಂ ಮಾಡ್ಬಿಡಿ, ಹಂಗಿದ್ರೆ ಎಲ್ಲರಿಗೂ ಡಿ ಸಿ ಎಂ ಮಾಡ್ಬಿಡಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ.
ಇವತ್ತು ಈ ಲೋಕಸಭಾ ಚುನಾವಣೆ ಆದ್ಮ್ಯಾಗ ಒಂದು ಸಮುದಾಯಕ್ಕೊಂದು ಡಿ ಸಿ ಎಂ ಹುದ್ದೆ ಕೊಡಬೇಕಂತ ರಾಜಕೀಯ ನಾಯಕರ ಒಂದು ತಮ್ಮ ಪತ್ರಕರ್ತರ ಮುಂದೆ ಅಳಿಲು ತೋಡ್ಕೊಳತ್ತಾರ. ಅದು ತೋಡ್ಕೊಲಿ, ಅದೇನೂ ಸಮಸ್ಯೆ ಅಂತೂ ಇಲ್ಲ. ಸಮುದಾಯಕ್ಕೆ ಒಂದು ಕೊಡಬೇಕು, ಎರಡು ಕೊಡಬೇಕು, ಏನು ಮಾಡಬೇಕು ಅನ್ನೋದು ಕಾಂಗ್ರೆಸ್ನ ಹೈಕಮಾಂಡ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಮತ್ತು ಡಿ ಕೆ ಶಿವಕುಮಾರ ಉಪಮುಖ್ಯಮಂತ್ರಿ ಆಗೋತ್ನಾಗ ಏನಾಗೈತೆ ಅನ್ನೋದು ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಬಿಟ್ಟರೆ ಬೇರೆದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಇವತ್ತು ಸಮುದಾಯಕ್ಕೊಂದು ಉಪಮುಖ್ಯಮಂತ್ರಿ ಕೊಟ್ಟರೆ ಸಮುದಾಯದ ಸಮಸ್ಯೆ ಬಗೆಹರಿತೈತಂತ ಯಾರೂ ಒಬ್ಬರ ಮೇಲ್ವರ್ಗದವ್ರು ಮಾತಾಡಲಿಲ್ಲ. ಇವತ್ತು ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರು ಮಂತ್ರಿ, ಅವರ ಎಷ್ಟು ಗರ್ ಅರ್ಥಗರ್ಭಿತವಾಗಿ ಹೇಳಿರಂದ್ರೆ ಅದು ಕೊಟ್ಟರೆ ಸಮಸ್ಯೆ ಬಗೆಹರಿತೈತೆ. ನಾ ಡಿ ಸಿ ಎಂ ಕೊಟ್ರೆ ನಾವು ಮಂತ್ರಿ ಆದ್ಮ್ಯಾಗ ಕೆಲಸ ಮಾಡ್ಬೇಕು, ಮನ್ ಜನರ ಸಮಸ್ಯೆಗಳನ್ನ ಅರ್ಕೋಬೇಕು ನಾವು. ಅಂದಾಗ ಮಾತ್ರ ನಮ್ಗೆ ಜನ ಆಶೀರ್ವಾದ ಮಾಡ್ತೈತೆ. ಇವತ್ತು ನಾವು ಸಮುದಾಯಕ್ಕೊಂದು ಉಪಮುಖ್ಯಮಂತ್ರಿ ಕೊಡೋದ್ರಿಂದ ಸಮಸ್ಯೆ ಬಗೆಹರಿದಿಲ್ಲ ಅನ್ನೋದು ಅದೂ ಒಬ್ಬ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಹೇಳಿದ್ದ ಅದು ಎಷ್ಟು ಕರೆನೋ ಸುಳ್ಳು ಅನ್ನೋದು ನಮಗಂತೂ ಗೊತ್ತಾಗೋದಿಲ್ಲ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದಾರೆ ಅನ್ನೋದು ನೀವು ಕೇಳ್ರಿ.
ನೋಡಿ, ಎಲ್ಲರಿಗೂ ನನಗೆ ನನಗೆ ನಾನಿರ್ಬೋದು, ಬೇರೆ ನಮ್ಮ ಹಿರಿಯ ನಾಯಕರಿರ್ಬೋದು, ಕಿರಿಯ ನಾಯಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಏನೇ ಹೇಳ್ಬೇಕಂದ್ರೂ ಕೂಡ ಸೂಕ್ತವಾದಂಥ ವೇದಿಕೆನಲ್ಲಿ ಹೇಳಿದ್ರೆ ಒಳ್ಳೆಯದು. ಹೋಗಿ ವರಿಷ್ಠರ ಹತ್ರ ಭೇಟಿಯಾಗಿ ಏನೇ ನೀವು ಸಿ ಎಂ ಮಾಡ್ಬೇಕಾ, ಡಿ ಸಿ ಎಂ ಮಾಡ್ಕೊಳ್ಬೇಕಾ ಹೇಳ್ಕೊಳ್ಳಿ. ಎಲ್ಲರದು ಅವ್ರವ್ರ ಅಭಿಪ್ರಾಯ ಹೇಳ್ಕೊಳ್ಳೋಕೆ ಸ್ವಾತಂತ್ರ್ಯ ಇದೆ. ಹಂಗಿದ್ರೆ ಎಲ್ಲರಿಗೂ ಡಿ ಸಿ ಎಂ ಮಾಡ್ಬಿಡಿ. ಇವಾಗ ನಾವು ಮಾಡ್ಬೇಕಾಗಿರೋ ಕೆಲಸ ಏನು? ನಮ್ಮ ಸರ್ಕಾರದ ಏನು ಯೋಜನೆಗಳಿದೆ ಜನರಿಗೆ ತಲುಪಿಸ್ಬೇಕು. ಆಯ್ತು, ನಾವೆಲ್ಲ ಇಷ್ಟು ಜನ ಇದ್ವಲ್ಲ, ನಾವು ನಮ್ಮ ಜವಾಬ್ದಾರಿ ಏನಿತ್ತು? ಲೀಡ್ ಕೊಡೋದು, ನಮ್ ನಮ್ಮ ಕ್ಯಾಂಡಿಡೇಟಿಗೆ ಆರಿಸ್ತಾರದು. ಡಿ ಸಿ ಎಂ ಆ ಹುದ್ದೆ ಕೊಟ್ಟ ತಕ್ಷಣ ನಮ್ಮ ಸಮುದಾಯಗಳೆಲ್ಲ ನಮ್ಮ ಜೊತೆ ಬರುತ್ತಾ? ಜನರು ಅದನ್ನ ಒಪ್ಪಬಿಟ್ಟು ಜಿಲ್ಲೆ ಒಂದ್ ಸೈಡ್ ಆಗ್ಬಿಡುತ್ತಾ? ಹಾಗಾಗಿ ಹಂಗಿದ್ದಿದ್ರೆ ಯಾರು ಚುನಾವಣೆನೇ ಸೋಲ್ತಾ ಇರ್ಲಿಲ್ಲ ಅಲ್ಲ. ಸ್ವಲ್ಪ ನಮ್ಮ ಎಲ್ಲ ಬಿಜೆಪಿ ಇರ್ಬೋದು, ಬ- ಕಾಂಗ್ರೆಸ್ ಇರ್ಬೋದು, ನಾವಿರ್ಬೋದು, ಎಲ್ಲರೂ ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ ಚುನಾವಣೆ ಆದ್ಮೇಲೆ. ಯಾಕೆ ನಮ್ಗೆ ಜೊತೆ ಜನರಿರ್ಲಿಲ್ಲ, ಯಾಕೆ ನಮ್ಮ ಜೊತೆ ಇದ್ರು, ಏನಿದೆ ಅಂತ. Corrective measures after elections is necessary. ನಮ್ಮ ಕಾರ್ಯಕರ್ತರ ಶಕ್ತಿ ಕೊಡಬೇಕು ನಾವು ಫಸ್ಟ್. ನಾವು ಅಧಿಕಾರ ಹಂಚೋದಲ್ಲ, ಅಧಿಕಾರವನ್ನ ನಿಜವಾಗ್ಲೂ ನಾವು ಆ, ಎಲ್ಲರಿಗೂ ಕೊಡ್ಬೇಕಾದ್ರೆ ನಮ್ಮ ಕಾರ್ಯಕರ್ತರಿಗೆ ಬಲಿಷ್ಠ ಮಾಡಬೇಕು, ಸ್ಥಳೀಯ ಮುಖಂಡರಿಗೆ ಬಲಿಷ್ಠ ಮಾಡಬೇಕು. ಈಗೆಲ್ಲ ನಮಗೆ ಎಲ್ಲರಿಗೂ ಒಂದು ಸ್ಥಾನಮಾನ ಸಿಕ್ಕಿದೆ ಅಲ್ವಾ? ನನಗೆ ಆ, ಪಕ್ಷ ಆ, ಒಂದು ಸಚಿವ ಸ್ಥಾನ ಕೊಟ್ಟಿದೆ. ಅದರಿಂದ ಪಕ್ಷಕ್ಕೂ ಲಾಭ ಆಗಬೇಕು, ಸಾರ್ವಜನಿಕರಿಗೂ ಲಾಭ ಆಗಬೇಕು, ರಾಜ್ಯಕ್ಕೂ ಲಾಭ ಆಗಬೇಕು. ಫಸ್ಟ್ ಅದನ್ನ ನಾವು ಮಾಡೋದು ಮಾಡ್ಬೇಕಾಗ್ತದೆ. ಡಿ ಸಿ ಎಂ ಎ ಹುದ್ದೆಗಳೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತೆ ಎಲ್ಲ ಯಾರ್ಯಾರಿಗೆ ಏನೇನು ಹೇಳಬೇಕು ಹೋಗಿ ಡೆಲ್ಲಿನಲ್ಲಿ ಹೇಳಿ. ಇವತ್ತು ಇಪ್ಪತ್ತೇಳನೇ ತಾರೀಕು ಇದೆ ಅಲ್ಲ, ವರಿಷ್ಠರ ಹತ್ರ ಮಾತಾಡ್ಲಿ, ತೊಂದರೆ ಏನಿಲ್ಲ ಅಲ್ಲ.
ನಮಸ್ಕಾರ, ನಮಸ್ಕಾರ.